ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಆದಿದೇವಾಯ ದೇವಾನಾಂ ಪತಯೇ ಸಾಧಿತಾರಯೇ ಅನಾದಿಜ್ಞಾನಪಾರಾಯ ನಮೋ ವರವರಾಯ ತೇ ನಮಃ. ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಜನವರಿ ತಿಂಗಳಲ್ಲಿ ಮಕರ ರಾಶಿಯವರಿಗೆ ಆಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. ಎರಡು ಸಾವಿರದ ಇಪ್ಪತ್ತೈದು ಇಸ್ವಿಯ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ನಮ್ಮ ವೀಕ್ಷಕರಿಗೆ. ಸಿ ಎಸ್ ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. ಈ ಮಕರ ರಾಶಿಯವರಿಗೆ ಉದ್ಯೋಗದಿಂದ ಹೆಚ್ಚು ಸಂಪಾದನೆ ಆಗುವಂಥ ಯೋಗ ಚೆನ್ನಾಗಿದೆ. ಉದ್ಯೋಗದಲ್ಲಿ ಭಾಳ ಸಂಪಾದನೆಯನ್ನು ಮಾಡ್ತೀರಿ, ಒಳ್ಳೆ ದುಡ್ಡು ಕಾಸು ಅನುಕೂಲ ಆಗ್ತದೆ. ಸರ್ಕಾರದಿಂದಲೂ ಹಾಗೂ ಉದ್ಯೋಗದಿಂದಲೂ ಲಾಭ ಚೆನ್ನಾಗಿರ್ತದೆ, ಹಾಗೆ ಖರ್ಚು ಸಹ ಉಟ್ಕೊಂಡ್ಬಿಡ್ತದೆ. ಹಾಗೆ ಖರ್ಚು ಬಗ್ಗೆ ಗಮನವನ್ನು ಕೊಡಿ. ಕೆಲವು ಪಾಪ ಕಾರ್ಯಗಳಿಂದ ಆರೋಗ್ಯದಲ್ಲಿ ತೊಂದರೆಗಳು ಹೆಚ್ಚಾಗುವಂಥ ಚಾನ್ಸಸ್. ಸೊ ಕೆಲವು ಪಾಪ ಕಾರ್ಯಗಳು ಬೇರೆಯವರೇ ವ್ಯಕ್ತಿಗಳಿಗೆ, ದೇವತೆಗಳಿಗೆ, ಗುರುಗಳಿಗೆ, ಹಿರಿಯರಿಗೆ ಮೋಸ ಮಾಡಿದ ಫಲ, ದ್ರೋಹ ಮಾಡಿದ ಫಲ ಉಣ್ಬೇಕಾಗ್ತದೆ. ಹಾಗಾಗಿ ಆದಷ್ಟು ಆ ಪಾಪ ಕಾರ್ಯಗಳಲ್ಲಿ ಮೋಸವನ್ನು ಮಾಡೋಕ್ಕೆ ಹೋಗಬಾರ್ದು. ಇದರಿಂದ ಏನಾಗ್ತದೆ ಅಂದರೆ ಆರೋಗ್ಯದಲ್ಲಿ ಭಾಳ ಕೆಡಕಾಗ್ತದೆ ಮತ್ತು ವ್ಯವಹಾರಗಳಲ್ಲೂ ಸಹ ನಿಮ್ಮ ಇಂಪ್ರೂವ್ಮೆಂಟ್ ಬರೋದಿಲ್ಲ. ಪಾಪ ಕಾರ್ಯಗಳಲ್ಲಿ ಹೋಗಬಾರದು. ಮತ್ತು ಹಿರಿಯರ ಆಸ್ತಿ ಲಭ್ಯವಾಗ್ತದೆ ನಿಮಗೆ ತಿಂಗಳಲ್ಲಿ. ಹಿರಿಯರ ಆಸ್ತಿ ಸಹ ನಿಮ್ಮ ಕೈ ಕೂಡುವಂಥ ಚಾನ್ಸಸ್ ಚೆನ್ನಾಗಿದೆ. ಸರ್ಕಾರದಲ್ಲಿ ಕೆಲಸ ಮಾಡುವವರಿಗೆ ಲಾಭದಾಯಕವಾಗಿರುವಂಥ ಹುದ್ದೆಗಳು ಸಿಗ್ತದೆ, ಅನುಕೂಲ ಚೆನ್ನಾಗಿ ಸಿಗ್ತದೆ, ಪ್ರಯತ್ನ ಮಾಡ್ಬೋದು. ನಿಮ್ಮ ತಂದೆಯ ವ್ಯಾಪಾರ ವ್ಯವಹಾರಗಳು ಸಹ ಲಾಭದಾಯಕವಾಗಿದೆ, ಅದನ್ನೇ ಸಹ ನೀವು ಸಹ ಕಂಟಿನ್ಯೂ ಮಾಡ್ಕೊಂಡು ಹೋದರೂ ತೊಂದರೆ ಇಲ್ಲ, ಅನುಕೂಲ ಆಗ್ತೀರ ನೀವು. ಆರೋಗ್ಯದಲ್ಲಿ ಎಚ್ಚರ ಇರಲಿ, ಭಾಳ ಯೋಚನೆ ಮಾಡಿ ಆರೋಗ್ಯವನ್ನು ಸರಿ ಮಾಡಿಕೊಳ್ಳಿ. ಇಲ್ಲದಿದ್ದರೆ ಅಧಿಕವಾಗಿ ಹಣ ಖರ್ಚು ಮಾಡಬೇಕಾಗ್ತದೆ ಆರೋಗ್ಯ ಸಂಬಂಧಪಟ್ಟ ವಿಚಾರದಲ್ಲಿ. ಹಾಗೆ ಸಣ್ಣ ಪುಟ್ಟ ಏನಾದರೂ ಆರೋಗ್ಯ ತೊಂದರೆ ಆದರೆ ಬೇಗ ಸರಿ ಮಾಡಿಸ್ಕೊಳ್ಳಿ. ಪತಿ ಪತ್ನಿಯಲ್ಲಿ ಸ್ವಲ್ಪ ಅಸಮಾಧಾನ ಇದ್ದೇ ಇರ್ತದೆ, ಸ್ವಲ್ಪ ಅದು ಬಿಡಬೇಕು. ಗಂಡ ಹೆಂಡತಿ ಜಗಳವನ್ನು ಕಡಿಮೆ ಮಾಡ್ಕೋಬೇಕು, ಸ್ವಲ್ಪ ಹೊಂದಾಣಿಕೆಯನ್ನು ಮಾಡಿಕೊಂಡು ಹೋಗಬೇಕಾಗ್ತದೆ ಮಕರ ರಾಶಿಯವರು. ಮತ್ತು ಪ್ರಯಾಣದಿಂದ ದೇಹ ಆಯಾಸಗಳು ಸ್ವಲ್ಪ, ಆರೋಗ್ಯ ಸ್ವಲ್ಪ ಏರುಪೇರಾಗ್ತದೆ. ಸುಮ್ಮ ಸುಮ್ಮನೆ ಹೋಗೋದು, ಸುಮ್ಮ ಸುಮ್ಮನೆ ಪ್ರಯಾಣ, ಯಾರೋ ಕರೆದ್ರೆ ಯಾರೋ ಎಲ್ಲ ಕರೆದ್ರೆ ಹೋಗ್ತಾನೆ ಇರೋದು. ಇದರಿಂದ ದೇಹಾಯಾಸ ಮತ್ತು ಆರೋಗ್ಯದಲ್ಲಿ ಏರುಪೇರಾಗುವಂಥ ಚಾನ್ಸ್ ಜಾಸ್ತಿ ಇರ್ತದೆ. ಮತ್ತು ನಿಮ್ಗೆ ಯಾಕೆ ರೋಗಗಳು ಜಾಸ್ತಿ ಆಗ್ತದಪ್ಪ ಅಂದರೆ ಹೆಚ್ಚು ಕೋಪ ಮಾಡ್ಕೊಂಬಿಡ್ತಾರೆ, ಉದ್ವೇಗ ಜಾಸ್ತಿ, ಟೆನ್ಷನ್ಸ್.
ಆ ಕೋಪತಾಪಗಳಿಂದಲೇ ನಿಮ್ಮ ಆರೋಗ್ಯ ಬಹಳ ಕೆಡ್ತದೆ. ಭೂಮಿ, ಮನೆ, ವ್ಯವಹಾರ ಪತ್ರಗಳನ್ನು ಭಾಳ ಕೂಲಂಕುಷವಾಗಿ ವಿಚಾರ ಮಾಡಿ ಅದಕ್ಕೆ ಕೈ ಹಾಕಿ ನೀವು. ಸೊ ನಂಗೆ ಗೊತ್ತು ಸ್ನೇಹಿತರು ಅಂತ ಹೇಳಿ ಎಲ್ಲ ಕೆಲಸ ಮಾಡೋಕ್ಕೆ ಹೋಗಬೇಡಿ. ಯಾವುದೇ ಒಂದು ಪತ್ರ ವ್ಯವಹಾರ ಮಾಡಿದರೂ ಸಹ ಇನ್ನೊಬ್ಬರ ಸಹಾಯ ತಗೊಳ್ಳಿ, ಲಾಯರ್ ಸಹಾಯ ತಗೊಂಡು ಅದನ್ನು ಸರಿಪಡಿಸ್ಕೊಂಡು ಮುಂದೆ ಹೋಗಬೇಕಾಗ್ತದೆ. ಯಾಕೆಂದರೆ ನಿಮಗೇನಾಗಿದೆ ಅಂದರೆ ನಿಮ್ಮ ಜೀವನಗಳಲ್ಲಿ ನಿಮ್ಮ ನೀವು ಯಾರು ನಂಬ್ಕೊಂಡು ಹೋಗ್ತಾರೋ ಅವರೇ ಮೋಸ ಮಾಡೋದು ಜಾಸ್ತಿ. ನಿಮಗೆ ನಂಬಿದ ವ್ಯಕ್ತಿಗಳೇ ಜಾಸ್ತಿ. ನಿಮ್ಮ ಲೈಫ್ ಲಾಂಗ್ ಅದಲ್ಲ, ಒಂದಿನಕ್ಕಲ್ಲ ಅದು ಹೇಳ್ತಾರೆ. ಆ ನಂಬಿಕೆ ದ್ರೋಹ ಒಂದು ಏಟಾಗ್ತದೆ ನಿಮಗೆ. ಯಾರು ವಿವಾಹಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅಂದರೆ ವಿವಾಹಾದಿಗಳೆಲ್ಲ ಕೂಡ ಬರುವಂಥ ಚಾನ್ಸ್ ಚೆನ್ನಾಗಿದೆ, ಅದು ಅನುಕೂಲವಾಗ್ತದೆ. ಸ ವಿವಾಹಕ್ಕೆ, ಸಂತಾನಕ್ಕೆ ಸಹ ಬಹಳ ಒಳ್ಳೆಯ ಕಾಲ ಕೂಡಿ ಬಂದಿದೆ, ಅದನ್ನು ಸಹ ನೀವು ಮುಂದುವರಿಸ್ಬೋದು. ವ್ಯಾಪಾರ ವ್ಯವಹಾರಗಳಿಗೆ ಸಂಪಾದನೆ ಒಂದು ಇಂಪ್ರೂವ್ಮೆಂಟ್ ಚೆನ್ನಾಗಾಗ್ತದೆ, ದುಡ್ಡು ಕಾಸು ಚೆನ್ನಾಗಿ ಬರ್ತದೆ. ಯಾರ್ಯಾರು ಹೊಸ ವ್ಯಾಪಾರ ಮಾಡ್ತಾಯಿದ್ರಿ ವ್ಯಾಪಾರಗಳಲ್ಲಿ ಅನುಕೂಲವಾಗ್ತದೆ. ಆ ವ್ಯಾಪಾರ ನಿಮಿತ್ತ ಏನಾಗ್ತದೆ ನಿಮಗೆ ಅಂದರೆ ಪ್ರಯಾಣಗಳು ಹೋಗಬೇಕಾಗ್ತದೆ, ಅದು ಹೋಗಿ ಬನ್ನಿ, ಅದರಿಂದನೂ ಸಹ ಭಾಳ ದುಡ್ಡು ಅನುಕೂಲ ಆಗ್ತದೆ. ಭಾಳ ದೊಡ್ಡ ಅನುಕೂಲ ಅವೆಲ್ಲ, ದುಡ್ಡು ಸಿಗ್ತದೆ, ಅನುಕೂಲನೂ ಆಗ್ತದೆ. ವಿಶೇಷವಾಗಿ ಧನ ಹಣ ಸಂಪಾದನೆ ಮಾಡ್ತೀರಿ, ಆ ಪ್ರಯಾಣವನ್ನು ಆ ಪ್ರಯಾಣ ಬಿಡಬೇಡಿ, ನಿಮ್ಮ ಅಭಿವೃದ್ಧಿ ಅದು, ನಿಮ್ಮ ವ್ಯಾಪಾರ ಸಂಬಂಧಪಟ್ಟಿದ್ದು ಅಂತ ಹೋಗ್ಬನ್ನಿ. ಮತ್ತು ನಿಮ್ಮ ಬಂಧುಗಳಿಗೆ ಸ್ವಲ್ಪ ಹೆಚ್ಚು ಹಣ ಧನ ವ್ಯಯ ಮಾಡಬೇಕಾಗ್ತದೆ ನಿಮ್ಮ ಬಂಧುಗಳಿಗಾಗಿ, ಅದು ನಡೆದೇ ನಡೆಯುತ್ತೆ, ಹುಷಾರಾಗಿರಬೇಕು. ಮತ್ತು ದೇವತಾ ಕೆಲಸಗಳಲ್ಲಿ ಸ್ವಲ್ಪ ನಿರತರಾಗ್ರಿ, ಹೆಚ್ಚು ದೇವತಾ ಕೆಲಸದ ಪ್ರಯತ್ನ ಮಾಡಿರಿ, ಬಹಳ ಒಳ್ಳೆಯದಾಗ್ತದೆ. ಸಾಲದ ವಿಚಾರದಲ್ಲಿ ಏನಾದರೂ ಮಧ್ಯ ಹೋದರೆ ಮಾನ ನಷ್ಟಗಳಾಗ್ತದೆ. ಶೂರಿಟಿ ಕೊಡೋದು, ಬೇರೆಯವರ ದುಡ್ಡಿನ ಜವಾಬ್ದಾರಿ ನೀವು ತೊಗೊಂಡ್ರೆ ಭಾಳ ತೊಂದರೆಗಳು ಅನುಭವಿಸ್ಬೇಕು ಜನವರಿ ತಿಂಗಳಲ್ಲಿ. ವಿದ್ಯಾರ್ಥಿಗಳಿಗೆ ವಿಶಿಷ್ಟವಾದ ವಿದ್ಯೆಯನ್ನು ಸಂಪಾದಿಸುವಂಥ ಯೋಗ ಚೆನ್ನಾಗಿದೆ, ಒಳ್ಳೆಯ ಹೆಸರು ಮಾಡ್ಕೊತೀರಿ ವಿದ್ಯೆಯಿಂದ. ಮತ್ತು ಇದ್ರ ಈ ವಿದ್ಯೆ ಏನಾಗುತ್ತೆ ಅಂದರೆ ನಿಮಗೆ ಕೀರ್ತಿ ಗೌರವಗಳು ಸಹ ನಿಮಗೆ ಪ್ರಾಪ್ತವಾಗುವಂಥ ಯೋಗ ಚೆನ್ನಾಗಿದೆ ವಿದ್ಯಾರ್ಥಿಗಳಿಗೆ. ಹೊಸ ಹೊಸ ಉದ್ಯೋಗ ಪ್ರಯತ್ನ ಪಡ್ತೀರಿ, ಪ್ರಯತ್ನ ಮಾಡ್ತೀರಿ, ಮಾಡಿರಿ, ಭಾಳ ಒಳ್ಳೆಯದು. ನಿಮ್ಮ ನಿಮ್ಮ ಕೆಲಸಕ್ಕೆ ಹೆಚ್ಚು ಪ್ರಯತ್ನ ಹಾಕ್ರಿ, ಬಹಳ ಧನಲಾಭಗಳು ನಿಮಗಾಗಿ ಕಾದಿರ್ತವೆ, ಧನಲಾಭ ಹುಡುಕೊಂಡು ಬರ್ತದೆ ನಿಮಗೆ. ಸೊ ನಿಮಗೆ ಮಕ್ಕಳಿಂದಲೂ ಸಹಾಯ ಇರ್ತದೆ, ನಿಮ್ಮ ಮಕ್ಕಳು ಸಹ ನಿಮಗೆ ಸಪೋರ್ಟಿಂಗ್ ಕೊಡ್ತಾರೆ ಮಕರ ರಾಶಿಯವರಿಗೆ. ಆ ಪ್ರಯತ್ನ, ಆ ಒಂದು ಸಹಾಯವೂ ಸಹ ನೀವು ತಗೊಳ್ಳಿ. ಮನೆ, ವ್ಯಾ ವಾಹನ, ಒಳ್ಳೆ ಮುದ್ರ, ಅಧಿಕಾರ, ವಿಶೇಷ ಅಧಿಕಾರ ಸಿಗುತ್ತೆ ಕೆಲಸದಲ್ಲಿ. ಮನೆ ಕೊಂಡುಕೊಳ್ಳುವಂಥ ಇವು ಭಾಳ ಚೆನ್ನಾಗಿದೆ. ಈ ತಿಂಗಳಲ್ಲಿ ನಿಮಗೆ ಯಾರ ಹಂಗೂ ಬೇಡ, ನಿಮ್ಮ ದುಡ್ಡು ನಿಮ್ಮ ವ್ಯವಹಾರ ನೀವು ಸಂಪಾದನೆ ಮಾಡ್ಕೊತೀರಿ, ಯಾವ ರೀತಿಯೂ ನಿಮಗೆ ಅವಶ್ಯಕತೆ ಇರೋದಿಲ್ಲ. ನಿಮ್ಮ ಹಿತಶತ್ರುಗಳಿಂದ ಸ್ವಲ್ಪ ಅವಮಾನಗಳಾಗುವ ಪ್ರಸಂಗ, ನಿಮ್ಮ ದೊಡ್ಡ ದೊಡ್ಡ ಸ್ಥಿತಿ ನಿಮ್ಮ ಹತ್ರ ಮಾತಾಡ್ತಾರೆ, ಇನ್ನೊಬ್ರಿಗೆ ಹೋಗಿ ಚಾಡಿ ಹೇಳಿರ್ತಾರೆ, ಹೀಗಾಗಿ ಅವಮಾನ ಆಗ್ತದೆ. ಹಾಗಾಗಿ ಎಲ್ಲರ ಹತ್ರ ಸ್ವಲ್ಪ ನೋಡ್ಕೊಂಡು ಮಾತಾಡ್ಕೊಂಡು ಹೋಗೋದು, ಎಲ್ಲರೂ ನಮ್ಮವರು ಅಂತ ಹೋಗಬೇಡಿ. ಕುಟುಂಬದಲ್ಲಿ ಸ್ವಲ್ಪ ಹಣದ ಒಂದು ಉಬ್ಬರಗಳು ಹೇಳೋಕ್ಕೆ ಆಗಲ್ಲ, ಹೆಂಗೆ ಖರ್ಚಾಗತ್ತೆ ಹೆಂಗೆ ಬರುತ್ತೆ ಹೇಳಲಿಕ್ಕೆ ಆಗಲ್ಲ. ಹಾಗಾಗಿ ಸ್ವಲ್ಪ ನೋಡಿಕೊಂಡು ಕೆಲಸವನ್ನು ಮಾಡ್ಕೋಬೇಕಾಗ್ತದೆ ಕುಟುಂಬದಲ್ಲಿ. ಯಾರಿಗೂ ಸಹ ನೀವು ಅಹಂಕಾರದಿಂದ ಉತ್ತರ ಕೊಡಬಾರ್ದು.
ದೊಡ್ಡವ್ರ ಹತ್ರ ಮಾತಾಡಬೇಕಾಗಲಿ, ಯಾರ ಹತ್ರ ಮಾತಾಡಬೇಕಾದ್ರೂ ಅಹಂಕಾರ ನನ್ನ ಗೊತ್ತು, ನಾನೇ ಸರಿ ಅಂತ ಹೋಗಿ ಮಾತಾಡಬಾರ್ದು. ಇದರಿಂದ ನಿಮಗೆ ಭಾಳ ಕಷ್ಟ ಆಗ್ತದೆ. ವಿಶೇಷವಾಗಿ ಕೆಲಸ ಮಾಡುವಂಥವ್ರು, ಉದ್ಯೋಗ ಮಾಡುವಂಥವರು, ಹಿರಿಯ ಅಧಿಕಾರಿಗಳ ಬತ್ತೆ ಹಿರಿಯ ಅಧಿಕ ಅಧಿಕಾರಿಗಳ ಜೊತೆ, ಕುಟುಂಬದ ಹಿರಿಯರ ಜೊತೆ ಸ್ವಲ್ಪ ಗೌರವದ ಮಾತಾಡಿ, ಭಕ್ತಿಯಿಂದ ಮಾತಾಡ್ರಿ, ತಲೆ ಬಗ್ಗಿಸಿ ಮಾತಾಡಿ. ಇಲ್ಲ ಅಂದರೆ ನಿಮ್ಮ ಅಧಿಕಾರ ಒಂದು ಕ್ಷಣ ಕಿತ್ತೋಗ್ತದೆ, ನೀವು ಮಾಡಿದ ಪುಣ್ಯ ಎಲ್ಲ ಹೊಟ್ಟೋಗ್ತದೆ. ಹಾಗಾಗಿ ಅಹಂಕಾರದಿಂದ ಯಾರತ್ರ ಮಾತಾಡೋಕ್ಕೆ ಹೋಗಬಾರದು. ನಿಮ್ಮ ಅಭಿವೃದ್ಧಿಗೆ ನೀವು ತಿಂಗಳಲ್ಲಿ ಮಾಡಬೇಕಾಗಿರ್ತಕ್ಕಂಥದ್ದು ಕುಜ ಮತ್ತು ಶನಿ ಶಾಂತಿಯನ್ನು ಮಾಡುವಂತಹದ್ದು. ಕುಜನಿಗೆ ಸಂಬಂಧದಿಂದ ತೊಗರಿ ಬೇಳೆ ದಾನ ಕೊಡುವಂಥದ್ದು, ಶನಿಗೆ ಸಂಬಂಧ ಎಳ್ಳು ದಾನ ಕೊಡುವಂಥದ್ದು ಯಾರು ಕೊಡ್ತೀರಿ ಅಂಥವರಿಗೆ ಈ ತಿಂಗಳಲ್ಲಿ ಆರೋಗ್ಯ ಭಾಳ ಇಂಪ್ರೂವ್ಮೆಂಟ್ ಆಗ್ತದೆ, ಹಣದ ಅನುಕೂಲ ಚೆನ್ನಾಗ್ತದೆ, ಕುಟುಂಬದಲ್ಲಿ ನೆಮ್ಮದಿಗಳನ್ನು ಕಾಣ್ತೀರಿ ಮತ್ತು ಎಲ್ಲ ವ್ಯವಹಾರಗಳು ಜಯವಾಗುವಂಥ ಕಾಲ ಚೆನ್ನಾಗಿರ್ತದೆ. ನಮಸ್ಕಾರಗಳು.